ಜೈ ಭೀಮ್, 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 ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಭೀಮ್, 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 ಜೈ ಸಾಲಪ್ಪ, ಜೈ ಸಾಲಪ್ಪ, ಬೇಕೇ ಬೇಕು, ನ್ಯಾಯ ಬೇಕು, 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 ಬೇಕೇ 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 ಬೇಕು.
ಜೋರಾಗಿ.
ಜೈ ಭೀಮ್, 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 ಜೈ ಭೀಮ್.
ಇನ್ನೊಂದು ಘೋಷಣೆ ಹಾಕಿ ಸರ್, ಹಾಕಿ ಯಾರಾದ್ರೂ ಹಾಕಿ.
ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ ಭೀಮ್, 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 ಜೈ ಭೀಮ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ವತಿಯಿಂದ ಬೃಹತ್ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀರಾ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕು. ತಾವು ಏನಿಟ್ಟಿದ್ದೀರಾ ಸರ್ ಬೇಡಿಕೆಗಳು ಮತ್ತು ಸರ್ಕಾರಕ್ಕೆ ಏನು ಮನವಿ ಸಲ್ಲಿಸಿದ್ದೀರಾ ಸರ್?
ಸರ್, ಬೇಡಿಕೆ ಬಂದ್ಬಿಟ್ಟು ನಮ್ಮ ಮನೆ ಮನೆ ಕಸ ಕಲೆಕ್ಟ್ ಮಾಡೋಂಥ ಚಾಲಕರು ಸಹಾಯಕರುಗಳನ್ನ ಕಾಯಂ ವಿಲೀನ ಮಾಡಬೇಕು ಅಂತೇಳಿ ನಾವು ಮುಖ್ಯ ಬೇಡಿಕೆನ ಇಟ್ಕೊಂಡು ಇವತ್ತು ಫ್ರೀಡಮ್ ಪಾರ್ಕಲ್ಲಿ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಈಗಾಗಲೇ ನಾವು ಡಿಸೆಂಬರ್ 2ನೇ ತಾರೀಕು ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹ ಅಂತೇಳಿ ನಾವು ಈ ಹಿಂದೆ ಮಾಡಿದ್ರಿ. ಆ ಒಂದು ವಿಚಾರದಲ್ಲಿ ಡಿಸೆಂಬರ್ 3ನೇ ತಾರೀಕು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರು ಏನು ಸತ್ಯಾಗ್ರಹ ಸ್ಥಳಕ್ಕೆ ಬಂದು ನಿಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ನಾವು ತಯಾರಿದ್ದೀರಿ, ಅತಿ ಶೀಘ್ರದಲ್ಲೇ ಬೆಳಗಾಂ ಅಧಿವೇಶನ ಮುಗಿದ ಕೂಡಲೇ ನಿಮ್ಮನ್ನು ಕರೆಸಿ ನಿಮ್ಮ ಸಮಸ್ಯೆಗೊಂದು ಪರಿಹಾರನ ಕಂಡುಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀರಿ ಅಂಥೇಳಿ ಭರವಸೆ ಕೊಟ್ಟ ನಂತರ ನಾವು ಇಲ್ಲಿ ಧರಣಿನ ಸತ್ಯಾಗ್ರಹನ ಕೈ ಬಿಡಬೇಕಾಯ್ತು. ಅದಾದ ನಂತರ 4 ತಿಂಗಳುಗಳ ಕಾಲ ಕಳೆದಿದೆ. ಇದರಲ್ಲಿ ನಾವು ಸರಿಸುಮಾರು ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವ್ರನ್ನ ಸುಮಾರು 6ರಿಂದ 7 ಬಾರಿ ಭೇಟಿ ಮಾಡಿದ್ದೀರಿ. ಅದರಲ್ಲಿ 5 ಬಾರಿ ನಾವು ಮನವಿ ಪತ್ರಗಳನ್ನ ಕೊಟ್ಟಿದ್ದೀರಿ. ಆದರೆ ಅದಕ್ಕೆ ಯಾವುದಕ್ಕೂ ಕ್ಯಾರೆ ಅಂದೆ ಈಗ ನೋಡೋಣ, ಮುಂದಕ್ಕೆ ನೋಡೋಣ, ಹೇಳ್ತೀರಿ, ಮಾಡ್ತೀರಿ, 100% ಮಾಡ್ತೀನಿ ಅಂಥೇಳಿ ಕಾಲಹರಣ ಮಾಡಿಕೊಂಡು ಮುಂದೆ ತಳ್ತಾ ಇರೋದ್ರಿಂದ ಈ ಮಧ್ಯೆ ಕಾರ್ಮಿಕರು ಕೂಡ ಸುಮಾರು ಜನ ನಮ್ಮ ಚಾಲಕರು ಸಹಾಯಕರು ಸುಮಾರು ಜನ ತೀರ್ಕೊಂಡ್ರು. ಇನ್ನು ಹೋದ ತಿಂಗಳಲ್ಲಿ ಒಬ್ಬರು ಸೂಸೈಡ್ ಮಾಡಿಕೊಂಡೇ ತೀರ್ಕೊಂಡ್ಬಿಟ್ರು. ಈ ಥರ ತುಂಬ ವಾತಾವರಣ ಹದಗೆಟ್ಟಿದೆ. ಮತ್ತು ಎಲ್ಲೂ ಸ್ಯಾಲ್ರಿ ಬಂದ್ಬಿಟ್ಟು ನಮಗೆ ಮಿನಿಮಮ್ ವೇಜಸ್ ಕನಿಷ್ಠ ವೇತನದ ಅಡಿಯಲ್ಲಿ ನಮಗೆ ಸಿಗ್ತಾ ಇಲ್ಲ. ಎಲ್ಲ ಕಡೆಯೂ 8ರಿಂದ 12 ಸಾವಿರ ಒಳಗಡೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. 8,000, 9,000, 10,000, 11,000 ಈ ರೀತಿಯೇ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ಇದರಲ್ಲಿ ಇವತ್ತು ಬೆಂಗಳೂರಲ್ಲಿ ಜೀವನ ನಡೆಸೋಕ್ಕಾಗತ್ತಾ? ನಾವು ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಇನ್ನು ಹೀಗೆ ಸಮಯ ಕಳೆದಂತೆಲ್ಲ ಸುಮಾರು ಅನಾಹುತಗಳಾಗ್ತಾಯಿದೆ, ಕಾರ್ಮಿಕರಿಗೆ ತೊಂದರೆಗಳಾಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾವು ಒಂದು ತೀರ್ಮಾನ ತಗೊಂಡು ಈ ದಿನ ನಾವೇನು ಫ್ರೀಡಮ್ ಪಾರ್ಕಲ್ಲಿ ಸೇರಿದ್ದೀರಿ ನಮ್ಮ ಕಾಯಂ ವಿಲೀನದ ಬಗ್ಗೆ. ಇದನ್ನು ನೆರವೇರಿಸ್ಕೊಂಡು ಹೋಗೋವರೆಗೂ ಇಲ್ಲಿ ನಿರಂತರವಾಗಿ ನಾವು ಧರಣಿ ಸತ್ಯಾಗ್ರಹನ ಮಾಡೋದನ್ನು ತೀರ್ಮಾನ ತಗೊಂಡು ಇಲ್ಲೇ ಇರ್ತೀವಿ ಸರ್. ಆದರೆ ನಮಗೆ ಇದರಲ್ಲಿ ಏನಂತ ಹೇಳಿದ್ರೆ BBMP budget ಇದೆ ನಾಳೆ.
ಸರ್
BBMP budget ಒಳಗಡೆ ನಮ್ಮನ್ನು ಕಾಯಂ ವಿಲೀನ ಮಾಡಿ ಒಂದು ಜೀವೋ ಅಂದರೆ ಸರ್ಕಾರದ ಆದೇಶ ಹೊರಡಿಸಿ ಆಮೇಲೆ ಇವರು ಬಜೆಟ್ ಮಾಡ್ಕೊಳ್ಳಿ ಅನ್ನೋದು ಒಂದು ಮುಖ್ಯ ಏನು ಡಿಮ್ಯಾಂಡ್ನ ಇಟ್ಟಿದ್ದೀರಿ ಸರ್ ಸರ್ಕಾರದ ಮುಂದೆ. ಮತ್ತು BBMP
ಸರ್, ಮುಂಜಾನೆಯಿಂದ ಹೋರಾಟ ಹಮ್ಮಿಕೊಂಡಿದ್ದೀರಾ, ಯಾರಾದರೂ ಅಧಿಕಾರಿಗಳು ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟರು?
ಇಲ್ಲ ಸರ್, ಅಂಥದ್ದೆಲ್ಲ ಏನಿಲ್ಲ, ಅಂಥದ್ದೆಲ್ಲ ಇಲ್ಲ.
ಬಟ್ ವಿಷಯ ಮುಟ್ಟಿದೆಯಾ?
ಹಾಂ
ಅಲ್ಲ, ಅಧಿಕಾರಿಗಳಿಗೆ ವಿಷಯ ಮುಟ್ಟಿದೆಯಾ?
ಮುಟ್ಟಿದೆ. BBMPಗೆ ಮುತ್ತಿಗೆ ಹಾಕಿದ್ರಿ ನಾವು. ಮುತ್ತಿಗೆ ಹಾಕಿದಂಥ ಸಮಯದಲ್ಲಿ ನಮ್ಮ ಮಾಧ್ಯಮ ಬಂಧು ಮಿತ್ರರು ಇದ್ದರು, ಮತ್ತು ಪೊಲೀಸ್ ಇಲಾಖೆಯವರು ಇದ್ದರು. ಅವರೇನೇ ಇಲ್ಲಿಗೆ ನಮ್ಮನ್ನು ಪೊಲೀಸ್ ವ್ಯಾನ್ಗಳಲ್ಲಿ ಕರ್ಕೊಂಬಂದು ಫ್ರೀಡಮ್ ಪಾರ್ಕಲ್ಲಿ ಬಿಟ್ಟು ಹೋಗಿರೋದು. ಆದರೆ ಈವರೆಗೂ ಅವ್ರು ಯಾವುದೇ ರೀತಿಯೂ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ನಮಗೆ
ಸರ್, ನಿಮಗೆ ಒಳ್ಳೆಯ ರೀತಿಲಿ ಏನಾದರೂ ಸಂದೇಶ ಬರುತ್ತೆ ಅಂದ್ಕೊಂಡಿದ್ದೀರಾ? ಇನ್ನೂ ಡಿಲೇ ಆಗುತ್ತಾ? ಯಾವ ರೀತಿ ಏನು ಅಂದ್ಕೊಂಡಿದ್ದೀರಾ ಸರ್?
ಸರ್. ಇನ್ನು ನಮ್ಮ ಬಗ್ಗೆ ತೀರ್ಮಾನ ತಗೊಳ್ಳೋದ್ರಲ್ಲಿ ತಾಸ್ತಾರ ತೋರಿಸ್ತಾ ಇದೆ ಸರ್ಕಾರ ಅಂತ ಅನ್ನಿಸ್ತಾ ಇದೆ ಸರ್ ನಮಗೆ. ಅದಕ್ಕೆ ನಾವು ಬೇರೆ ರೀತಿಯಲ್ಲಿ ಏನಾದರೂ ಅನಾಹುತಗಳಾದರೆ ನೇರವಾಗಿ ಸರ್ಕಾರ ಮತ್ತು BBMPನೇ ಹೊಣೆ ಆಗುತ್ತೆ ಸರ್. ಯಾಕಂದರೆ ನಮಗೆ ಅನ್ನಿಸ್ತಾ ಇದೆ ಏನೋ ಅನಾಹುತಗಳಾಗೋ ವಾತಾವರಣ ಇವರೇ ನಿರ್ಮಾಣ ಮಾಡ್ತಾಯಿದ್ದಾರೆ ಸರ್ಕಾರನೂ BBMP ಅಂತೇಳಿ ನಮ್ಗೆ ಅನ್ನಿಸ್ತಾ ಇದೆ. ಈಗಾಗಲೇ ಒಬ್ಬರು ಸೂಸೈಡ್ ಮಾಡ್ಕೊಂಡು ಸತ್ತೋದ್ರು, ಸ್ಯಾಲ್ರಿ ಕೊಟ್ಟಿಲ್ಲ ಅಂತ. ಅದೆಲ್ಲ ಸುಮಾರು ಇಶ್ಯೂಸ್ ಇದೆ. ಇದ್ರ ಮೇಲೆಲ್ಲ ನಾವು ವಾಯ್ಸ್ ಮಾಡಿದ್ರೆ ಅವ್ರು ಏನು ಮಾಡ್ತಾರೆ?
ಹೇಳಿ, ಇನ್ನು ನಮ್ಮಲ್ಲೂ ಯಾರು ಇನ್ನು ಸಾಯ್ಬೇಕನ್ನೋ ಗೊತ್ತಿಲ್ಲ ಅವರಿಗೆ.